ಹಾಯ್, ಹಲೋ, ನಮಸ್ಕಾರ friends, welcome to SaviGoshti Creation YouTube channel. ನನ್ನ ಸವಿಗೋಷ್ಠಿ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ ಅನ್ನು ಶ್ರೀ ರಾಘವೇಂದ್ರ ಸ್ವಾಮಿಯ ಇಷ್ಟಾರ್ಥ ಸಿದ್ಧಿ ಸಂಕಲ್ಪ ವ್ರತವನ್ನು ಹೇಗೆ ಮಾಡೋದು ಅನ್ನೋ ವಿಡಿಯೋನ ಅಪ್ಲೋಡ್ ಮಾಡುವ ಮೂಲಕ ಶುಭಾರಂಭ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ.
ಶ್ರೀ ರಾಘವೇಂದ್ರ ಸ್ವಾಮಿ ಇಷ್ಟಾರ್ಥ ಸಿದ್ಧಿ ಸಂಕಲ್ಪ ವ್ರತ. ಮೊದಲನೇದಾಗಿ ಸ್ವಚ್ಛಗೊಳಿಸಿದಂಥ ಪೂಜಾ ಕೊಠಡಿಯ ಒಂದು ಭಾಗದಲ್ಲಿ ರಾಘವೇಂದ್ರ ಸ್ವಾಮಿಯ ಫೋಟೋವನ್ನಿಟ್ಟು ಅದರ ಮುಂಭಾಗದಲ್ಲಿ ನಿಮಗೆ ಗೊತ್ತಿರುವಂತಹ ರಂಗೋಲಿಯನ್ನು ಹಾಕಬೇಕು. ರಂಗೋಲಿಯ ಮೇಲೆ ನಿಮ್ಮ ಮನೆಯಲ್ಲಿ ಪೂಜೆಗಾಗಿ ಬಳಸುವಂತಹ ತಾಮ್ರ, ಹಿತ್ತಾಳೆ ಅಥವಾ ಬೆಳ್ಳಿಯ ತಟ್ಟೆಯನ್ನಿಟ್ಟು ಆ ತಟ್ಟೆಯ ಮೇಲೆ ರಾಯರ ವಿಗ್ರಹವನ್ನಿರಿಸಬೇಕು. ನಿಮ್ಮ ಮನೆಯಲ್ಲಿ ಬೆಳ್ಳಿ ವಿಗ್ರಹ ಇದ್ದರೆ ಅದನ್ನೇ ಬಳಸಿ. ನಮ್ಮ ಮನೆಯಲ್ಲಿ mantralayadaಲ್ಲಿ ಕೊಟ್ಟಂತಹ ಈ ಒಂದು ವಿಗ್ರಹ ಇತ್ತು, ಸೊ ಅದನ್ನೇ ನಾನು ಪೂಜೆಗೆ ಇಟ್ಟಿದ್ದೀನಿ. ಆ ಬೆಳ್ಳಿ ತಟ್ಟೆಯ ಮುಂಭಾಗದ ಎಡ ಮತ್ತು ಬಲಗಡೆ ಸಿಪ್ಪೆ ಬಿಡಿಸದ ಕಾಯಿಯನ್ನು ಇಡಬೇಕು. ತುಂಬ ಮುಖ್ಯವಾದ ವಿಷಯ ಏನಂತಂದರೆ ಎಣ್ಣೆ ಜಾಸ್ತಿ ಇಡಿಸುವಂತಹ ದೀಪವನ್ನು ಇಲ್ಲಿ ಹಚ್ಚಬೇಕಾಗುತ್ತೆ. ಯಾಕಂತಂದರೆ ಎಂಟು ದಿನಗಳು ದೀಪ ಆರದಂತೆ ನೋಡ್ಕೊಬೇಕು. ಹಾಗಾಗಿ ಇದಿಷ್ಟು ಈ ಸಂಕಲ್ಪ ವ್ರತಕ್ಕೆ ಚಿಕ್ಕದಾದ ತಯಾರಿ. ಮೊದಲನೇದಾಗಿ ಆ ವಿಗ್ರಹದ ಬಲಭಾಗದಲ್ಲಿ ತಟ್ಟೆಯ ಒಳಗೆ ಬಲಭಾಗದಲ್ಲಿ ಕಡಲೆಬೇಳೆಯನ್ನು, ಒಂದಿಡಿ ಕಡಲೆಬೇಳೆಯನ್ನು ಹಾಕಬೇಕು. ಅದೇ ರೀತಿ ಎಡಭಾಗದಲ್ಲಿ ಒಂದಿಡಿ ಅಕ್ಕಿಯನ್ನು ಹಾಕಬೇಕು. ಇದು ಪ್ರತಿದಿನವೂ ನಡಿಬೇಕು. ಎಂಟು ದಿನಗಳ ವ್ರತ ಅಲ್ವಾ, ಪ್ರತಿದಿನವೂ ನಡಿಬೇಕು. ಅದಾದ ನಂತರ ನಾವು ಇಲ್ಲಿ ನೋಡಿ, ನಾನು ಹೊಸದಾಗಿ ತಗೊಂಡಿದ್ದೆ ಈ ದೀಪನ. ಇವತ್ತೇ ಇಷ್ಟಾರ್ಥ ಸಿದ್ಧಿ ಸಂಕಲ್ಪ ವ್ರತದ ದಿನನೇ ಬಳಸೋಣ ಅಂತ ಹೇಳಿ ಪೂಜೆಗೆ ಇಡೋಣ ಅಂತ ಹೇಳಿಬಿಟ್ಟು ಪ್ರತಿನಿತ್ಯದ ನಮ್ಮ ದೇವರ ಕೋಣೆಯ ಪೂಜೆಯಲ್ಲಿ ಇದನ್ನು ಇರಿಸಿ ಹಚ್ಚಿ ಪೂಜೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ತುಂಬ ಮುಖ್ಯವಾದಂಥದ್ದು ರಾಘವೇಂದ್ರ ಸ್ವಾಮಿಗೆ ತುಳಸಿಯ ದಳ. ಈ ಒಂದು ಇಷ್ಟಾರ್ಥ ಸಿದ್ಧಿ ಸಂಕಲ್ಪ ವ್ರತದಲ್ಲಿ ತುಳಸಿ ದಳವನ್ನು ನಾವು ಇಡಬೇಕಾಗುತ್ತೆ. ಇದಕ್ಕೆ ಉಪವಾಸ ಆಗಲಿ ಅಥವಾ ಯಾವುದೇ ರೀತಿಯ ಕಟ್ಟುನಿಟ್ಟಿಲ್ಲ, ಪ್ರತಿನಿತ್ಯ ಊಟ ಮಾಡೋ ಥರನೇ ಊಟ ಮಾಡ್ಬೋದು. ಸಸ್ಯಾಹಾರಿ ಏನಾದರೂ ಊಟ ಮಾಡ್ಬೋದು. ಈ ರೀತಿ ತುಳಸಿ ದಳವನ್ನಿಟ್ಟು ಫೋಟೋಗೆ ಹಾರವನ್ನು ಹಾಕಬೇಕು. ದೀಪ ಹಚ್ಚಿ ನಾವು ದಿನನಿತ್ಯ ಮಾಡುವಂತಹ ಪೂಜೆಯ ಥರನೇ ಪೂಜೆಯನ್ನು ಮಾಡಬೇಕು. ಆದರೆ ಅದಕ್ಕೂ ಮುಂಚೆ ಸಂಕಲ್ಪ ಮಾಡ್ಕೊಳೋದನ್ನು ಮರಿಬಾರ್ದು. ಓಕೆ, ತಯಾರಿಯನ್ನು ಮಾಡಿಕೊಂಡು ದೀಪ ಹಚ್ಚಿ ಹಚ್ಚುವಾಗ ಸಂಕಲ್ಪವನ್ನು ಮಾಡಿಕೊಂಡು ಹಚ್ಚಬೇಕು. ಪೂಜೆಯನ್ನು ಮಾಡುವಕ್ಕೂ ಮುಂಚೆನೇ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಬೇಕು. ಕೊನೆಗೆ ಆರತಿಯನ್ನು ಮಾಡಬೇಕು. ನಿಮಗೆ ರಾಘವೇಂದ್ರ ಸ್ವಾಮಿಯ ಮಂತ್ರ ಗೊತ್ತಿದ್ದರೆ ಅದನ್ನು ಹೇಳ್ತಾ ಆರತಿಯನ್ನು ಮಾಡಬೇಕು.
ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಹೀಗೆ ಎಂಟು ದಿನಗಳು ಕೂಡ ನಮ್ಮ ಇಷ್ಟಾರ್ಥವನ್ನು ಸಂಕಲ್ಪ ಮಾಡಿ ಒಂದಿಡಿ ಬೇಳೆ ಮತ್ತು ಅಕ್ಕಿಯನ್ನು ಹಾಕ್ತಾ ಬರಬೇಕು. ಯಾವುದೇ ಕಾರಣಕ್ಕೂ ಕಾಯಿಗಳನ್ನು ಬದಲಾಯಿಸುವಂತಿಲ್ಲ. ಎಂಟು ದಿನಗಳು ಅದೇ ಕಾಯಿ ಇರಬೇಕು. ತುಂಬ ಮುಖ್ಯವಾದ ವಿಷಯ ಏನು ಅಂತಂದರೆ, ದೀಪ ಆರದಂತೆ ಎಣ್ಣೆಯನ್ನು ಬಿಡುತ್ತಾ ದೀಪ ಉರಿಯುವಿಕೆಯನ್ನು ನಾವು ನೋಡಿಕೊಳ್ಬೇಕು. ಹೀಗೆ ನಾವು ಶ್ರದ್ಧಾಭಕ್ತಿಯಿಂದ ಪೂಜಿದೊಡೆ ಶ್ರೀ ರಾಘವೇಂದ್ರ ಸ್ವಾಮಿ ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಹೀಗೆ ನಾವು ಎಂಟೂ ದಿನಗಳು ಕೂಡ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಎಂಟನೇ ದಿನ ಅಂದರೆ ಕೊನೆಯ ದಿನ ಎರಡು ಬೆಲ್ಲದ ಅಚ್ಚುಗಳಿಂದ ತುಪ್ಪದ ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡಿದ ನಂತರ ಪ್ರತಿದಿನ ಅಂದರೆ ಎಂಟು ದಿನಗಳು ಸಂಕಲ್ಪ ಮಾಡಿ ಅರ್ಪಿಸಿದಂತಹ ಬೇಳೆ ಮತ್ತು ಅಕ್ಕಿಯನ್ನು ಒಟ್ಟುಗೂಡಿಸಿ ಪಾಯಸವನ್ನು ತಯಾರಿಸಬೇಕು. ಆ ಪಾಯಸಕ್ಕೆ ಈ ಬೆಲ್ಲದ ಅಚ್ಚನ್ನು ಹಾಕಬೇಕು. ಸಂಪೂರ್ಣವಾಗಿ ಪಾಯಸ ತಯಾರಾದ ನಂತರ ಒಲೆಯಿಂದ ಕೆಳಗಿರಿಸಿ ಅದಕ್ಕೆ ಈ ಎರಡು ಸಿಪ್ಪೆ ಬಿಡಿಸಿದ ಕಾಯಿಗಳಲ್ಲಿ ಒಂದು ಕಾಯಿಯನ್ನು ತುರಿದು ಆ ಕಾಯಿ ತುರಿಯನ್ನು ಆ ಪಾಯಸಕ್ಕೆ ಸೇರಿಸಬೇಕು. ಕಾಯಿ ತುರಿಯನ್ನು ಸೇರಿಸಿದ ನಂತರ ಯಾವುದೇ ಕಾರಣಕ್ಕೂ ಪಾಯಸವನ್ನು ಕುದಿಸುವಂತಿಲ್ಲ. ಓಕೆ, ಈ ರೀತಿ ತಯಾರಿಸಿದಂತಹ ಪಾಯಸವನ್ನು ರಾಯರಿಗೆ ನೈವೇದ್ಯ ಮಾಡಿ ಕುಟುಂಬದ ಸದಸ್ಯರೆಲ್ಲರೂ ಸೇವಿಸಬೇಕು. ಜೊತೆಗೆ ಹಸುಗಳಿಗೆ ನೀಡಬೇಕು. ಇನ್ ಕೇಸ್ ನಿಮ್ಮ ಮನೆ ಹತ್ರ ಹಸು ಇಲ್ಲ ಅಂತಂದರೆ ಕನ್ಯಾ ಮುತ್ತೈದೆಯರು ಅಂದರೆ ಪುಟಾಣಿ ಮಕ್ಕಳನ್ನು ಕರೆದು ಈ ಪ್ರಸಾದವನ್ನು ನೀಡಬಹುದು. ಇನ್ನೊಂದು ಕಾಯಿಯನ್ನು ನಮ್ಮ ಹತ್ತಿರದ ರಾಯರ ಮಠಕ್ಕೆ ನೀಡಬೇಕಾಗುತ್ತೆ. ಇಲ್ಲಿಗೆ ಸಂಕಲ್ಪ ವ್ರತ, ಇಷ್ಟಾರ್ಥ ಸಿದ್ಧಿ ಸಂಕಲ್ಪ ವ್ರತ ಸಂಪೂರ್ಣವಾಗುತ್ತೆ. ಹೀಗೆ ನೀವು ಕೂಡ ಇಷ್ಟಾರ್ಥ ಸಲ್ ಸಿದ್ಧಿ ಸಂಕಲ್ಪ ವ್ರತವನ್ನು ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.